ಏನಾಯ್ತ್ರಿ ಮಾಸ್ತರ?
ಸರ್ಜೋಡಿ ಕಲಾವಂತರು ಬಹಳ ಚಂದ ಹಡಕಿ ಮಾಡಿ, ಬಹಳ ಚಂದ ಹೇಳಿಕೆ ಮಾಡಿ, ಅಷ್ಟ ಜಗದ್ಯಾಡಿ ಕುಣಿದ್ಯಾಡಿ ಏ ನಮ್ಮ ಅಪ್ಪನ ಹೆಚ್ಚ ಅನ್ನುವಂಗ ಮಾತನಾಡಿ
ಹಾ ಹಾ ಹೇಳಿಕೆ ಮಾಡಿ ಹಾ ಹಾ ಏ ಅಷ್ಟೇ ಯಾಕ, ಅಪ್ಪ ಹೆಚ್ಚ, ಮಕ್ಕಳು ಹೆಚ್ಚ, ಅಜ್ಜ ಹೆಚ್ಚ, ಎಲ್ಲ ಆಗಿ ಬಂದ.
ಏ ಎಲ್ಲಾರನು ಹೆಚ್ಚು ಮಾಡಿ ಮೈಕ್ ಕೊಟ್ಟು ಹೋಗ್ಯಾರ.
ಹಾ ಹಾ ಹೋಗ್ಯಾರ್ರಿ.
ಹೌದಿಲ್ಲ?
ಓಹೋ.
ಅವ್ರು ಹೇಳಿದ್ರು, ಅವರು ನಿಮ್ಮ ತಾಯಿನ ಹೇಳಿದಳು ಮುತ್ತಿನಂತ ಒಬ್ಬ ಗಂಡ ಮಗ ಹೆಚ್ಚ ಅಂತಕ್ಕಂಥ ಮಾತನ್ನ ಹೇಳ್ಯಾರ ಅಂದಾಗ ನಾವೊಂದು ಮಾತು ಹೇಳಿನಿ ಅವ್ರಿಗೆ.
ಹಾ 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 ಹೌದು ಹೌದು. ಏನಂತ?
ಏನ್ ಹೇಳಿನಿ?
ಏನು?
ತಂದೆಗಿಂತ ತಾಯಿ ನೂರು ಪಟ್ಟು ಹೆಚ್ಚ, ಗುರುವಿಗಿಂತ ಗುರುವಿನ ಪತ್ನಿ ನೂರು ಪಟ್ಟು ಹೆಚ್ಚ.
ಹಾ ಹಾ ಹೌದು.
ನೀವು ಅದ್ರಾಗ ಒಂದ್ ಪಟ್ಟು ಹೆಚ್ಚು ಮಾಡ್ಕೊಂಬರ್ರಿ ಅನ್ನಿ.
ಹಾ
ಅದ್ನಲ್ಲೇ ಬಿಟ್ರು ಮತ್ ಹೊಳ್ಳಿ ಮಗನ್ ತಕೊಂಡ ಹೋದ್ರು.
ಹಾ ಅಷ್ಟೇ.
ಹೌದಿಲ್ಲ?
ಹೌದು.
ಮಗ ಹೆಚ್ಚಂದ್ರಿ, ಮಗ ಕಾಮಗಿರಿ ಮಾಡ್ಯಾನ.
ಹಾ ಮಾಡ್ಯಾನ.
ಮಗ ಕಾಮಗಿರಿ ಮಾಡ್ರ ಮಗ ಅಲ್ಲಿ ಏನದ?
ಏನಾಗ್ತಾನ?
ಮಗ ಏನದಲ್ಲಿ?
ಏನು?
ಹೌದಿಲ್ಲ?
ಹಾ ಆದ.
ಮಗ ಹೆಚ್ಚ ನಾವು ತೆಳಗಾದ, ಏನ್ ತೊಳಗು ಮಾಡಿ ಅಂತಾರ ಮತ್ ಹೊಳ್ಳಿ ಅವರು.
ಹಾ ಹಾ ಅಷ್ಟೇ ಅಷ್ಟೇ.
ಹೌದಿಲ್ಲ? ಮತ್ತೊಂದು ಹೇಳಿದ್ರು ಅವರು.
ಏನಂತ ಹೇಳ್ತಾರೋ?
ಹೌದಿಲ್ಲ?
ಹಾ ಹಾ ಹೌದು.
ಎಟ್ಟ ಮಾಡ್ರಿ ಈಗ, ಆಗ ಮಗ ಹೆಚ್ಚಾಗಿದ್ದ, ಈಗ ಅಪ್ಪ ಹೆಚ್ಚಾದ ನೋಡು.
ಹಾ ಗಂಡನ ಹೆಚ್ಚು ಮಾಡ್ಯಾನ.
ಅಪ್ಪ ಗುರು ಆಗ್ಯಾನ, ಹಾ ತಂದೆ ಗುರು ಆಗ್ಯಾನ, ತಂದೆ ಗುರುವಾಗಿ ಹೆಂಡತಿಗೂ ಗುರು ಆಗ್ಯಾನ.
ಹಾ ಹಾ ಗುರು ಆಗ್ಯಾನ.
ಅವಾಗ ಗಂಡ ಹೆಚ್ಚ ಅನ್ನುವಂತ ಮಾತು ಮಾತಾಡ್ರು ಗುರುಗಳ.
ಹಾ ಏ ಹೌದು.
ಇಲ್ಲಿ ಹೇಳ್ತೀನಿ ಕೇಳ್ರಿ, ಹೆಂಗಪ್ಪ ಅಂತ ಕೇಳಿದ್ರ, ತಂದೆ ತಾಯಿ ಗುರು, ತಂದೆ ತಾಯಿ ಗುರು, ಈ ಮೂವರು ಶ್ರೇಷ್ಠರಾದ ಗುರುಗಳು.
ಏನಂತ? ಏನು? ಹಾ ಗುರು. ಹೌದು.
ನೋಡ್ರೆ ಮಲವು ಹೆಂಗೈತಿ ನೋಡ, ಮಾತಿನ ಮಲವು.
ಹಾ ಹಾ ಹಾ
ತಂದೆ ತಾಯಿ ಗುರು ಇವರು ಶ್ರೇಷ್ಠವಾದ ಗುರು.
ಹಾ ಗುರುಗಳು.
ನೋಡ್ರಿ, ತಾಯಿ ಉಳಿದ ಇಬ್ಬರಿಗಿಂತ ಅಂದ್ರ ತಂದೆ ಮತ್ತು ಗುರುವಿನಿಗಿಂತ, ಅಂದ್ರ ತಾಯಿ ಉಳಿದ ಇಬ್ಬರಿಗಿಂತ ಶ್ರೇಷ್ಠಳಾದ ಗುರು.
ಹಾ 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 ಗುರುವಿನಕ್ಕಿಂತ. ಹಾ ಹೌದು
ಅಂದ್ರ ಗಂಡಗ ಗುರು ಆದ್ಲು, ಗುರುವಿಗೆ ಗುರು ಆದ್ಲು.
ಹೌದು. ಅಡಿ.
ಯಾರ? ನನ್ನವು.
ಹಾ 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 ಹಾ
ಹೌದಿಲ್ಲ? ಹಿಂಗ ಮುಂದಿನ ಸಂದಿಗೆ ನಿಮ್ಮದಿತ್ತಂದ್ರ ಯಾರಿಗೆ ಗುರು ಆಗೇರಿ?
ಹಾ ಯಾರಿಗಾಗಿರಿ?
ನೋಡಿ, ಚೋರ್ ಗುರುಗಳು ಇವ್ರು.
ಹಾ ಹಾ
ಮೊದಲ ಗಾಡಿ ಗಟ್ರಕ್ ಹೋಗೈತಿ. ಹೌದಿಲ್ಲ?
ಹಾ ಹಾ ಹಾ
ಹೇಳ್ತಾರ ಅವ್ರ, ನಡಬರ್ಕ್ ಬಂದ್ರು ಒಂದ್ ಹಾದಿಲ್ಲ ಸರಳಿಲ್ಲ, ಒಟ್ಟು ಆ ಕಡೆ ಈ ಕಡೆ ಅಡದಿಡಿ ಬರತ್ತಾರ ಅಂತಾರ ಅವ್ರು.
ಹಾ ಹಾ ಬರೋಬರ್.
ಗುರುಗಳ, ಪ್ರಥಮದಲ್ಲಿ ಬಂದು ಶೂನ್ಯದೊಳಗೆ ಪ್ರಧಾನವಾದ ಪ್ರಕೃತಿ ಇಟ್ಟಿವಿ.
ಹಾ ಇಟ್ಟಾರ.
ಈ ಭೌತಿಕ ಜಗತ್ತಿಗೆ ಯಾವ್ದು ಕಾರಣವೋ ಅದಕ್ಕೆ ಪ್ರಧಾನ ಅಂತ ಕರೆದ್ರು ಪ್ರಧಾನ ಪ್ರಕೃತಿ ಅಂತ ಹೆಸರಿಟ್ಟಿವಿ.
ಯಾವುದು? ಹಾ
ಆ ಗೂಟ ಅಳಗಾಡ್ಸಕ್ ಆಗ್ಲಿಲ್ಲ.
ಆಗೋದಿಲ್ಲ.
ಹೌದಿಲ್ಲ?
ಹಾ ಏನು ಮಾಡ್ಯಾರ?
ಮುಂದೆ ಬಂದ ಅದ ಪ್ರಕೃತಿಯಿಂದ ಪಂಚತತ್ವಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು ಸಕಲ ಜೀವ ಸೃಷ್ಟಿಯನ್ನು ಮಾಡಿಕೊಂಡು ತಗೊಂಡು ಬಂದು ಗುರುಗಳು ಎಲ್ಲಿ ಹೋಗಿದ್ರಿ ಆಮೇಲೆ?
ಹೌದು. ಹಾ ಮಾಡಿಕೊಂಡ. ಹಾ
ಹೌದಿಲ್ಲ?
ಹೌದು.
ಅದನ್ನ ಬಿಟ್ಟು ಬ್ರಹ್ಮಾಂಡ ಸೃಷ್ಟಿ ಮಾಡಿದ್ವಿ.
ಮಾಡ್ಯಾರ.
ಅಂಡದೊಳಗ ವೀರ್ಯ ಬಿಟ್ವಿ, ಅಂಡ ತಯಾರಾಗಿ ಬ್ರಹ್ಮಾಂಡ ತಯಾರಾತು.
ಬಿಟ್ಟಾರ.
ಇದು ನಮ್ಮ ಗಂಡಿನ ಬ್ರಹ್ಮಾಂಡ ಐತಿ, ನಿಮ್ಮ ಬ್ರಹ್ಮಾಂಡ ಎಲ್ಲಿ ಐತಿ ಅಂತ ನಮಗ್ ಹೊಳ್ಳಿ ಕೇಳಿದಾಗ ಅದಕ್ಕೆ ವರ್ಜಿಗೆ ಪದ ಯಾವ್ದು ಬಿಟ್ವಿ?
ಹಾ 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 ಯಾವ್ದ್ರಿಪ್ಪ?
ಲಕ್ಷ್ಮೀ ಅಂಡದಿಂದ, ಅಂದ್ರೆ ಲಕ್ಷ್ಮೀ ತಯಾರು ಮಾಡಿರ್ತಕ್ಕಂಥ ಬ್ರಹ್ಮಾಂಡ, ಏಳು ಆವರಣ, ಏಳು ತತ್ವಗಳು, ಹತ್ತು ಪಟ್ಟು ದೊಡ್ಡದು ತಿನ್ನುವಂಗ ಪುರಾಣದಾಗ ಬರ್ದಿಟ್ಟದ ಮಾತತಿ.
ಹಾ ಹೌದು. ಹಾ ಹಾ
ನಿಮ್ಗೆ ನಿಮ್ಗೆ ಟಕ್ಕರ್ ಕೊಟ್ಟಂಗಾತು.
ಹಾ
ಅಲ್ಲೇ ಕೇಳಿ ಹೋಗಿದ್ದು ನಾವು. ಏ ನಿನ್ನ ಪುರಾ ನಿನ್ನ ಬ್ರಹ್ಮಾಂಡ ಒಂದು ಪಟ್ಟು ಐತು, ಇನ್ನು ಹತ್ತು ಪಟ್ಟು ಐತಿ ಅಂತ ಕೇಳಿ ಹೋಗಿದ್ದು ನಾವ.
ಮತ್ತೇನು? ಹಾ
ಗುರುಗಳು ಅಲ್ಲೇ ಬಿಟ್ರವ್ರ.
ಕೇಳಿದಾಗ. ಹಾ
ಏ ಬ್ರಹ್ಮನಿಂದ ಹುಟ್ಟಿದಕ್ಕಾಗಿದ ಬ್ರಹ್ಮಾಂಡ ಅಂತ ಕರೆದ್ರು, ಮತ್ತು ನಿಮ್ಮ ಬ್ರಹ್ಮಾಂಡ ಎಲ್ಲಿ ಐತಿ ಅಂತಾರ ಅವ್ರು.
ಹಾ ಎಲ್ಲಿ ಅದ ಅದು ಕೇಳ.
ಒಪ್ಕೊಂತ ಮಾತದ, ಹೌದಿಲ್ಲ?
ಹೌದ್ರಿಪ್ಪ. ಹಾ
ಬ್ರಹ್ಮನಿಂದ ಹುಟ್ಟಿದಕ್ಕಾಗಿ ಬ್ರಹ್ಮಾಂಡ ಅಂದ್ರು.
ಹಾ ಹಾ
ಅದ ಬ್ರಹ್ಮಾಂಡವನ್ನು ತಯಾರು ಮಾಡಿರ್ತಕ್ಕಂಥ ಬ್ರಹ್ಮದೇವ ಸ್ವತಃ ನಮ್ಮ ತಾಯಿ ತಕ ಬಂದ, ಯವ್ವ ನಾ ತಯಾರು ಮಾಡಿದ ಬ್ರಹ್ಮಾಂಡಕ್ಕೆ ಆಧಾರ ಯಾರಂತ ಕೇಳಿದ್ರ ನೀನ ಅದಿ, ಹೌದಿಲ್ಲ?
ಹೌದು. ಬಂದ. ಹಾ ಕೇಳಿದಾಗ ಹಾ ಹೌದು.
ನಿಮ್ಮ ಬ್ರಹ್ಮಾಂಡಕ್ಕೆ ಆಧಾರ ಯಾರು?
ಯಾರು?
ನಮ್ಮ ಅವ್ವನ, ಹೌದಿಲ್ಲ?
ಹಾ ಹಾ ಹೌದು.
ಮೊದಲೇ ಹೇಳನ್ಯ, ಏನ್ ಹೇಳನಿ?
ಹಾ ಏನಂತ?
ನಾ ಇಲ್ಲದ ನಿಮ್ದು ಏನು ನಡೆದಿಲ್ಲ, ಕೆಲಸ ಆಗೋದಿಲ್ಲ. ಏ ಬ್ರಹ್ಮ ಸೃಷ್ಟಿ ಮಾಡ್ಯಾನ, ಬ್ರಹ್ಮ ಸೃಷ್ಟಿ ಮಾಡ್ಯಾನ, ಪ್ರತಿಯೊಂದು ಪುರಾಣ ಪೇಜ್ ಹೊಳಸ್ರಿ, ಬ್ರಹ್ಮ ಸೃಷ್ಟಿ ಮಾಡ್ಯಾನ ಅಂತ ಹೇಳ್ತಾರ ಅವರು.
ಆಗುದಿಲ್ಲ. ಹಾ ಹಾ ಹೌದು. ಭಾಳ ಹೊಂಟಾವು.
ಗುರುಗಳ, ಹೆಪ್ಪ ಹಾಕಬೇಕಾರ ಒಂದ್ ಹನಿ ಅಟ್ಟ ಸಾಕು, ಹೆಪ್ಪ ಇಡೀ ಎಲ್ಲ ಹೆಪ್ಪ ಆಕತಿ, ಹೌದಿಲ್ಲ?
ಹಾ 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 ಹೌದು.
ಹಾಲಿಗೆ ಒಂದ್ ಹನಿ ಹೆಪ್ಪ ಹಾಕಿರ ಇಡೀ ಹಾಲೆಲ್ಲ ಮೊಸರು ಆಕತಿ.
ಹಾ ಹಾ ಮೊಸರಾಗ್ತದ.
ಹಂಗೆ ನಮ್ಮ ಒಂದ್ ಹನಿ ಇದ್ರು ಕೂಡ ಇಡೀ ಬ್ರಹ್ಮಾಂಡಕ್ಕೆ ಹೆಪ್ಪಿದ್ದಂಗ ನನ್ನ ನೋವ, ಹೌದಿಲ್ಲ?
ಹೌದು. ಒಳ್ಳೆ ನೆನಪು ತಗೋದು. ಹಾ ಏನು
ಹೆಂಗಪ್ಪ ಅಂತ ಕೇಳಿದ್ರ, ಹಾಲಿನ್ಯಾಗ ಮೊಸರ ಆಗಬೇಕಾರ ಹೆಂಗ ಹೆಪ್ಪ ಆಗತ್ತದೋ ಹಂಗ ಇಡೀ ಬ್ರಹ್ಮಾಂಡಕ್ಕೆ ನನ್ನ ನೋವು ಚುಟಕ ಚುಟಕ ಚುಟಕದಾಳಕ್ಕೆ.
ಆಗ್ತದ. ಹಾ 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 ಹೌದು ಹೌದು.
ಹಾಗಂದ್ರೆ ಹೇಳಿ ಚೋಟ ಮೆಣಸಿಕಾಯಿ ಅಂತ ಹೇಳಿ, ಹೌದಿಲ್ಲ? ಇಡೀ ನಿನ್ನ ಬ್ರಹ್ಮಾಂಡಕ್ಕೆ ಆಧಾರ ಯಾರ್ದಾರು?
ಆಗಲ್ರಿಪ್ಪ. ಯಾರು?
ಸ್ವತಃ ನಿಮ್ಮ ಅಪ್ಪನ ಹೇಳ ನಿನ್ನ ಆಧಾರ ಅಂತ ಹೇಳಿ, ಹೌದಿಲ್ಲ?
ಹಾ ಹಾ ಹೇಳನ್ಲ
ನಮ್ಮವ್ ಆಧಾರದವಳು, ನಮ್ಮವ್ವನ ಆಧಾರ ಮ್ಯಾಗ ನಿನ್ನ ಬ್ರಹ್ಮಾಂಡ ಐತಿ, ಹೌದಿಲ್ಲ?
ಐತಿ. ಹಾ
ನಾ ತಯಾರು ಮಾಡಿದ ಬ್ರಹ್ಮಾಂಡದೊಳಗ ಏಳು ತತ್ವಗಳು, ಏಳು ಆವರಣಗಳು ಎಲ್ಲಾ ಸೃಷ್ಟಿಯಾಗಿಲ್ಲಿ ಮಾನವರು ಎಲ್ಲರೂ ಸಕಲ ಜೀವರಾಶಿಗಳು ಸೃಷ್ಟಿಯಾಗೈತಿ.
ಹಾ ಹೌದು ಆಗ್ಯದ.
ಸದ್ಯ ಬದುಕಕತ್ತಾರ ಅದ ಬ್ರಹ್ಮಾಂಡದಾಗ ನಾವದೀವಿ.
ಹೌದು.
ಮತ್ತು ನೀವು ಬ್ರಹ್ಮಾಂಡ ತಯಾರಿ, ಆ ಬ್ರಹ್ಮಾಂಡ ಯಾವ್ದಾ ಬೇಕಲ್ಲ, ಅದಕ್ಕೆ ಜಾಗ ಎಲ್ಲೈತಿ, ಯಾವ ಸಂದ್ರೆ ಆಗೈತಿ, ಹೌದಿಲ್ಲ?
ಅದನ್ನ ಎಲ್ಲಿ ಇಟ್ಟಿರಿ? ಹೌದು. ನೋಡೋಲ್ಲ ಹೇಳ್ತಾರಣ. ಏ ಚಾಲ ಅವ್ರು. ಹಾ
ಬರೀ ಬ್ರಹ್ಮಣ ಸೃಷ್ಟಿ ಬ್ರಹ್ಮಣ ಸೃಷ್ಟಿ ಬ್ರಹ್ಮಣ ಸೃಷ್ಟಿ ಅಂತ ಹೇಳಕತ್ತೀರಿ.
ಹಾ
ಒಂದ ಮಾತ್ನ್ಯಾಗ ಮುಗಿಸಿನ್ಯ, ಹೌದಿಲ್ಲ? ಬ್ರಹ್ಮ ಸೃಷ್ಟಿ ಮಾಡ್ಯಾನ, ವಿಷ್ಣು ಪಾಲನೆ ಮಾಡ್ಯಾನ, ರುದ್ರ ಸಂಹಾರ ಮಾಡ್ಯಾಕತ್ರಿ.
ಹೌದು ಹೌದು
ಅವ್ರ ಮೂರು ಮಂದಿ ಕಾರ್ಯ ನಮ್ಮ ಒಬ್ಬಕ್ಕೆ ಮಾಡ್ಯಾಳ ಹೆಚ್ಚ ಅಂತನ್ನಿ.
ಹೌದು.
ಈ ಪ್ರಕೃತಿ ಅನ್ನಕ್ಕಿ ನಮ್ಮ ಅಪ್ಪನಿಂದ ಹುಟ್ಟಾಳ, ಆಕಿನ ಬಿಟ್ಟು ಹಾಡ್ರಿ ಅಂತಾರೆ ಇವ್ರು, ಹೌದಿಲ್ಲ?
ಹಾ ಹಾ ಒಟ್ಟು ಯಾವ್ದಾರ ಒಂದು ಮಗಲ್ ನ್ಯಾಯ ಒಬ್ಬ.
ಬಿಟ್ಟು ಹಾಡ್ರಿ ಅಂತಾರಲ್ಲೋ. ನಿನ್ನ ಬ್ರಹ್ಮ ನನಗೆ ಹುಟ್ಟ್ಯಾನ, ವಿಷ್ಣು ನನಗೆ ಹುಟ್ಟ್ಯಾನ, ರುದ್ರ ನನಗೆ ಹುಟ್ಟ್ಯಾನ, ಶಿವನು ನನ್ನ ಮಗಾನ.
ಹಾ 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 ಹುಟ್ಟ್ಯಾನ ಹುಟ್ಟ್ಯಾನ.
ನೀ ಏನ್ ಹಾಳಾಕತ್ತಿಲ್ಲ ಮಾಸ್ತರ, ಅವ್ರೆಲ್ಲಾರನ್ನು ಬಿಟ್ಟು ಬಿಡು, ನಾನು ಪ್ರಕೃತಿ ಬಿಡ್ತೀನಿ, ನಾ ಬೇರೆ ಹಾದಿ ಹಿಡಿತೀನಿ, ನೀ ಹಾದಿ ಹಿಡಿತೀನಿ ನೋಡಿ ಹಿಡಿ ಅಕ್ಕತ್ತಿ.
ಹಾ ಹಾ ಬೆಟ್ಟ. ಹಾ ಹಾ ನೀವಂತ.
ಪ್ರಧಾನವಾದ ಪ್ರಕೃತಿನ ಮೂಲವಾಗಿಟ್ಟಾನಿ, ಪ್ರಧಾನವಾದ ಪ್ರಕೃತಿನ ಸೃಷ್ಟಿ ಮಾಡೇನಿ, ಪ್ರಧಾನವಾದ ಪ್ರಕೃತಿನ ಲಯ ಮಾಡಾಕತ್ತೀನಿ, ಪ್ರಧಾನವಾದ ಪ್ರಕೃತಿಯಿಂದ ಪಾಲನೆ ಮಾಡಾಕತ್ತೀನಿ, ಒಬ್ಬಾಕಿನ ಇಟ್ಟನ್ಯ ಒಬ್ಬಾಕಿನಿಂದ ಕಾರ್ಯ ಮಾಡಾಕತ್ತೀನಿ.
ಹಾ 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 ಹೌದು ಹೌದು ಹೌದ್ರಿಪ್ಪ.
ಮತ್ತೆ ಎಷ್ಟು ಮಂದಿ ಕರ್ಕೊಂಬರಾಕತ್ತೀರಿ ನೀವ?
ಹಾ
ಬ್ರಹ್ಮ ಬಂದ್, ವಿಷ್ಣು ಬಂದ್, ಈಶ್ವರ ಬಂದ್, ಎಲ್ಲಾರು ಬಂದ್ರ, ಹೌದಿಲ್ಲ?
ಬಂದಾರ. ಹಾ ಹಾ ಏನಂತ ಹೇಳ್ತಾರ?
ಮತ್ತೊಂದು ಮಾತು ಹೇಳಿದ್ರು ಅವರು, ಗಣಪತಿ ವಿಚಾರ ಬರೀ ಹರ್ಯಾಗಂದ್ರ ಅದಾಗತ್ತ, ಮತ್ ಒಂದ್ ಬೆಳತನಕ ಸ್ತೋತ್ರ ಮಾಡಿದ ಅದಾಗತ್ತತಿ.
ಬಿಡಿ
ಮತ್ತ ಗುರುಗಳು ನೀವು ಹೇಳಾಕತ್ತೀರಿ ಹಂಗ ಪುರಾಣ ತಂದ್ಕೊಂಡ್ರಿ.
ಆಗಲಿ ಗಣಪ. ಹಾ ಹಾ
ಗುರುಗಳನ್ನ ಹೇಳಿದ್ದ ಬೇರೆ, ನೀವು ತಿಳ್ಕೊಂಡಿದ್ದ ಬೇರೆ ಅಲ್ಲಿ, ಹೌದಿಲ್ಲ?
ಇರ್ಲಿ ಇರ್ಲಿ ಗಣಪ, ನಿನ್ನ ಸಿಟಿಗೆ ಬರ್ತಾನ ಗಣಪ.
ಯಾಕತ್ ಕೇಳು, ನಿಮ್ಮಿಂದ ವಿಚಾರ ಬರ್ಲಿ ಅನ್ನೋ ಕಾರಣಕ್ಕಾಗಿ ನಾ ಚುಟಕ ಕಡ್ಡಿ ಆಡ್ಸತ್ತೀನಿ ಅಲ್ಲಿ, ಹೌದಿಲ್ಲ?
ಹಾ ಹಾ ಹೌದು.
ಜಸ್ಟ್ ಪಿನ್ನ ಚುಚ್ಚಿದಂಗ ಮಾಡಾಕತ್ತೀನಿ, ನಿಮ್ ಬಾಯಿಲೆ ಬರುವಂಕ ಕಾಣಲಿಲ್ಲ ಸದ್ಯ ನಾನು ಹೇಳ್ಕೊಂಡು ಕೇಳ್ರಿ, ಹೌದಿಲ್ಲ?
ಇರ್ಲಿ ಗಣಪ. ಹಾ ಹಾ
ಸದ್ಯ ಒಂದಾನೊಂದು ಕಾಲದಾಗ ಪಾರ್ವತ ದೇವಿ ಏನ್ ಮಾಡ್ಲಪ್ಪ ಅಂತ ಕೇಳಿದ್ರ, ಒಂದು ಸ್ನಾನಗೃಹ ಸ್ನಾನಕ್ಕೆ ಹೋಗಿದ್ಲು.
ಏನು ಮಾಡ್ಯಾಳ? ಏನು?
ಸ್ನಾನ ಮಾಡೋ ಸಂದರ್ಭದಾಗ ನಂದಿ ಅನ್ನತಕ್ಕಂಥ ಶಿವನ ಮಾಡಕಂತ ನಂದಿ ತಾವ ಮಾಡ್ದ, ಅಡ್ಡ ಹಾದು ಹೋಗಿಬಿಟ್ಟ.
ಹಾ ಹೌದು.
ಅಡ್ಡ ಹೋದಾಗ ಪಾರ್ವತಿ ನಾಚ್ಕೊಂಡ್ಲು.
ಹಾ
ಅಂದ್ರ ಪಾರ್ವತಿ ನಾಚ್ಕೊಂಡ್ಲು. ಆ ಪಾರ್ವತಿಯ ಸಖಿಯರಾಗಿರ್ತಕ್ಕಂಥ ಇಬ್ಬರು ಮಂದಿ ಜಯ ಮತ್ತು ವಿಜಯ ಅಂತ.
ಹಾ ಹಾ ಹೌದು.
ಯಾರು? ಜಯ ಮತ್ತು ವಿಜಯ ಅಂತಕ್ಕಂಥವ್ರು ಹೇಳ್ತಾರ, ಪಾರ್ವತಿ ಸ್ವತಃ ನಿನ್ನ ಮನ್ಯಾಗ ಆ ನಂದಿ ನಾವು ಬಂದ್ ಹಂಗ ಹೊಂಟಾಣ, ಒಂದ್ ಸ್ವಲ್ಪ ನಾವು ಮಾನಕ್ಕೋಸ್ಕರ ಒಂದ್ ಏನ್ರ ವ್ಯವಸ್ಥೆ ಮಾಡ್ಬೇಕು ಅಂದಾಗ ಅದಕ್ಕೆ ಏನು ಮಾಡ್ಬೇಕಂದಾಗ ಅವಾಗ ಹೇಳ್ತಾರ ಯಾರು?
ಏನು ಹೇಳ್ತಾರ? ಹಾ ಹಾ ಅಂದ ಮ್ಯಾಗ ಏನು?
ಆ ಇಬ್ರು ಮಂದಿ ಜಯ ಮತ್ತು ವಿಜಯ ಅಂತಕ್ಕಂಥ ಹೆಣ್ಮಕ್ಳು ಹೇಳ್ತಾರ, ನಮಗೂ ಒಬ್ಬರು ದ್ವಾರಪಾಲಕ್ಕಿದ್ದಂದ್ರ ಈ ರೀತಿಯಾಗಿ ಬಂದ್ ಹೋಗೋದು ತಪ್ಪತತಿ ಅಂದಾಗ ಅವಾಗ ಪಾರ್ವತಿ ವಿಚಾರ ಮಾಡ್ತಾಳ.
ಹಾ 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 ಅಂದ ಮ್ಯಾಗ ಹಾ
ವಿಚಾರ ಮಾಡಿ ತನ್ನ ಮೈಯಾಗಿನ ಮಣ್ಣನ್ನು ತೆಗೆದ ಆ ಒಂದು ಗೊಂಬೆಯನ್ನು ತಯಾರು ಮಾಡಿ ಆ ಗೊಂಬೆಗೆ ಜೀವಕಾಳವನ್ನು ತುಂಬಿ ಆ ಗೊಂಬೆ ಕೈಯಾಗ ಒಂದು ದಂಡವನ್ನು ಕೊಟ್ಟು ಬಾಗಲ ಕಾಯಕ ನಿಂದ್ರಿಸ್ತಾಳ.
ಮಾಡಿ ತುಂಬಿ ಹೌದಪ್ಪ.
ಎಲ್ಲಿ? ಹೊರಗೆ ದ್ವಾರಪಾಲಕನಾಗಿ.
ದ್ವಾರಪಾಲಕ.
ಯಾಕಂದ್ರೆ ನಾ ಸ್ನಾನ ಮಾಡೋ ಸಂದರ್ಭದಾಗ ಯಾರ್ಯಾರೇ ಬಂದ್ರಪ್ಪ ಒಳಗೆ ಬಿಡಬೇಡ ಅಂತ ಹೇಳ್ತಾಳ.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ
ಒಳಗೆ ಬಿಡಬೇಡ ಅಂತ ಹೇಳಿದಾಗ ಯಾರು ಬಂದ್ರು ಒಳಗೆ ಬಿಡುದಿಲ್ಲ.
ಬಿಡುದಿಲ್ಲ,
ಸ್ವತಃ ಪರಮಾತ್ಮ ಬರ್ತಾನ. ಯಾರ?
ಬಿಡ್ತಾನಲ್ಲ.
ಶಿವ.
ಹಾ
ಶಿವ ಬಂದಾಗ ಒಳಗೆ ಬಿಡುದಿಲ್ಲ. ನೀ ಯಾರಪ್ಪ ಅಂತ ಕೇಳ್ತಾನಲ್ಲಿ.
ಬಿಡುದಿಲ್ಲ. ಹಾ ಹಾ
ಅವಾಗ ಪರಮಾತ್ಮ ಕೇಳ್ತಾನ, ಏ ನೀ ಯಾರಂತ ಕೇಳಿದಾಗ ನಾ ಪಾರ್ವತಿ ಮಗ ಅಂತೇಳಿ ತೊಡೆ ತಟ್ಟಿ ಅಂದ್ರೆ ಸಡ್ಡು ಹೊಡೆದು ಹೇಳ್ಯಾನ.
ಕೇಳ್ತಾನ. ಕೇಳಿದಾಗ
ಶಿವಪುರಾಣ ಹಿಂಗ ಬರ್ತೈತೆ. ಮತ್ ನಾ ಪಾರ್ವತಿ ಮಗ ಅಂತೇಳಿ ದೇವಿ ಮಣ್ಣಿನಿಂದ ತಯಾರು ಮಾಡಿರ್ತಕ್ಕಂಥ ಗಣಪತಿಯನ್ನ ಬಾಗಲಾಗ ನಿಲ್ಲಿಸಿದ್ಲು.
ಹಾ ಹಾ
ಅವಾಗ ಶಿವ ಬಂದ.
ಏನು ಹೇಳ್ತಾನ?
ಶಿವ ಬಂದ ಕೇಳ್ತಾನ, ನೀ ಯಾರತ್ ಕೇಳಿದಾಗ ಸ್ವತಃ ಗಣಪತಿ ಇದ್ದ ಏನ್ ಮಾಡಿದಪ್ಪ ಅಂತ ಕೇಳಿದ್ರ ತೊಡೆ ತಟ್ಟಿ ನಾ ಪಾರ್ವತಿ ಮಗ ಅದನಂತ ಹೇಳ್ಯಾನ.
ಹಾ ಕೇಳಿದಾಗ ಹೇಳ್ಯಾನ್ರಿಪ್ಪ.
ಹೌದಿಲ್ಲ?
ಹೌದು.
ಇದೊಂದ ಜೊತೆಗೆ ಏನಪ್ಪ ಅಂತ ಕೇಳಿದ್ರ ಸರ್ವ ಸರ್ವ ಗಣಗಳಿಗೂ ವಿಷ್ಣುಗೂ ಬ್ರಹ್ಮನಿಗೂ ಆ ಹುಡುಗನ ಜೋಡಿ ಹೊಡೆದಾಟ ಆಯ್ತು, ಯುದ್ಧ ಆಯ್ತು.
ಹಾ ಮತ್ತೇನಾತ್ರಿ? ಹಾ ಹಾ ಆಗ್ಯದ, ಸೋತಿಲ್ಲ.
ಆದ್ರೂ ಸೋರ್ಲಿಲ್ಲ. ಪರಮಾತ್ಮ ಕೊನೆಗೆ ಬಂದ ತನ್ನ ತ್ರಿಶೂಲಕ್ಕೆ ಆಜ್ಞೆ ಮಾಡಿದಾಗ ತ್ರಿಶೂಲದ ರುಂಡವನ್ನು ಹೊಡಿತು.
ಹಾ
ರುಂಡ ಹೊಡೆದಾಗ ರುಂಡ ಬೇರ್ಪಡೆ ಆಯ್ತು.
ಹೌದು.
ದಡ ತೆಳಗ ಬಿತ್ತ.
ಹಾ
ಎಲ್ಲಿ? ಭೂಮಿ ಮೇಲೆ ಬಿತ್ತು.
ಭೂಮಿ ಮ್ಯಾಗ.
ಭೂಮಿಯಾಗ ಬಿತ್ತಾಗ ಈ ವಿಚಾರ ಪಾರ್ವತಿ ಗೊತ್ತಾತು.
ಹಾ
ಪಾರ್ವತಿ ಗೊತ್ತಾಗಿ ಬಂದು ಹೊಳ್ಳಿಗೆ ಬಂದು ಕ್ರೋಧಾಗ್ನಿಂದ ದುಃಖಿತಳಾಗಿ ಹೇಳ್ತಾಳ.
ಹೌದು. ಏನಂತ?
ಈ ಪ ಆಕಿ ಕ್ರೋಧಿತಳಾಗಿ ದುಃಖಿತಳಾಗಿ ತನ್ನ ಶರೀರದಿಂದ ಹಲವಾರು ರೀತಿಯಿಂದ ಇರ್ತಕ್ಕಂಥ ಶಕ್ತಿ ದೇವತೆಗಳನ್ನು ಸೃಷ್ಟಿ ಮಾಡಿ ಇಡೀ ಮೂರು ಲೋಕಗಳನ್ನ ಸುಡಾಕ ನಿತ್ತಳು.
ಹಾ ಹಾ ಮಾಡಿ ಹೌದು.
ಯಾರು? ನನ್ನ ಪಾರ್ವತಿ ದೇವಿ.
ಪಾರ್ವತಾದೇವಿ.
ಹೌದಿಲ್ಲ?
ಹಾ
ಮೂರು ಲೋಕ ಸುಡಾಕ ನಿತ್ತಳು. ಯಾವಾಗ ಮೂರು ಲೋಕ ಸುಡಾಕೈತೋ ಅವಾಗ ಪರಮಾತ್ಮಗ ಜ್ಞಾನೋದಯ ಆಗಿ ಅವಾಗ ಹೇಳ್ತಾನ, ಪಾರ್ವತಿ ನೀ ಶಾಂತ ಆಗ ಶಾಂತ ಆಗಂದಾಗ ಪಾರ್ವತಿ ಹೇಳ್ತಾಳಾಕೆ, ಈ ನನ್ನ ಕಂದನನ್ನ ಹೊಳ್ಳೆ ಬದುಕಿಸಿ ಕೊಟ್ಟಂದ್ರೆ ನಾ ಶಾಂತ ಆಗ್ತಾನ, ಅಲ್ಲಿವ್ರಿಗೆ ಶಾಂತ ಆಗೋದ್ರ ಅಂದಾಗ ಅವಾಗ ಹೇಳ್ತಾನ.
ಹಾ ಹಾ ಆಗಿ ಏನಂತ? ಹಾ ಹಾ ಏನಂತ? ಅಂದ ಮ್ಯಾಗ ಹಾ ಏನಂತ?
ಏನ್ ಹೇಳ್ತಾನು? ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಾಡ್ಕೊಂಡಿರ್ತಕ್ಕಂಥ ಯಾವ್ದಾದ್ರು ಒಂದು ಜೀವಿಯ ಪ್ರಾಣಿಯ ಒಂದು ರುಂಡವನ್ನು ತಗೊಂಡು ಬಂದ ಇದಕ್ಕೆ ಹಚ್ಚಿದಾಗ ಇದು ಜುಂಕಾಳಿ ಪಿಡಿತಂದಾಗ ಅವಾಗ ಆಣಿ ರುಂಡ ತಂದು ಹಚ್ಚಿದಾಗ ಅವಾಗ ಗಣಪತಿ ತೆಳಗಿಂದ ಗಣಪತಿ ದಡ ಬೇರೆ ಐತಿ, ಮ್ಯಾಗಿಂದ ರುಂಡ ಆಣಿದೈತಿ.
ಹಾ ಹೌದು ಹೌದು ಹೌದು.
ಹೌದಿಲ್ಲ?
ಇದನ್ನ
ಅಲ್ಲಿ ಆಣಿ ರುಂಡ ಬರಾಕ ಒಂದ್ ಕಾರಣ ಐತಿ, ಶಿವ ಗಣಪತಿನ ಹೊಡ್ಯಾಕ ಒಂದ್ ಕಾರಣ ಐತಿ.
ಹಾ ಹಾ
ಆ ಕಾರಣ ಗುರುಗಳಿಗೆ ಗೊತ್ತೈತಿ, ಮುಂದಿನ ಸಂಧಿಗೆ ಅವರ ಹೇಳ್ಬೇಕಾದ.
ಹೌದು ಹೇಳ್ತಾರಲ್ಲ.
ಹೌದಿಲ್ಲ?
ಹ್ಮ್
ಈಗ ಸದ್ಯ ಭೂಮಿ ತಲೆ ಮ್ಯಾಗ ಪೂಜೆ ಆಗೋ ಗಣಪತಿ ಯಾರ ಮಗಪ್ಪ ಅಂತ ಕೇಳಿದ್ರ ಎದೆ ತಟ್ಟಿ ತೊಡೆ ತಟ್ಟಿ ಹೇಳ್ತಾನ, ನನ್ನ ಪಾರ್ವತಿ ಮಗ ಅದಾನ, ನಮ್ಮ ಅವ್ವನ ಮಗ ಅದಾನ.
ಯಾರ ಮಗ? ಹಾ.
ಹೌದಿಲ್ಲ?
ಹೌದು ಹೌದು.
ಅವ ಪೂಜೆಗ್ಯಾನು.
ಹಾ.
ಆ ಕಾರಣಕ್ಕಾಗಿ ಅವನಿಗೆ ಏನಪ್ಪ ಅಂತ ಕೇಳಿದ್ರ, ಕರಿಮುಖ ಏಕದಂತ ವಿನಾಯಕ ಹಲವಾರು ನಮೂನಿ ಕೊಟ್ಟು ಅಗ್ರ ಪೂಜೆಗೆ ಅಧಿಕಾರವನ್ನ ಹೊಂದಿ ಸದ್ಯ ಚೌತಿ ದಿನದಿಂದ ಮಣ್ಣಿನ ಗಣಪತಿ, ಮಣ್ಣಿನಿಂದ ತಯಾರಾದಕ್ಕಾಗಿ ಮಣ್ಣಿನ ಗಣಪತಿ ತಂದು ಪೂಜೆ ಮಾಡ್ತೀವಿ.
ಹೌದು. ಹಾ. ಒಂದೇ
ನೀವು ಯಾರ ಮಗ?
ಮಾಡ್ತಿರ್ಲ.
ನನ್ನ ಮಗ.
ಪಾರ್ವತಿ ಪಾರ್ವತಿ ಮಗ.
ಮತ್ತು ನೀವೇನು ಸ್ತೋತ್ರ ಮಾಡ್ಕೊಂಡಿರಿ, ಅವ ಯಾರ ಆತ ನಾ ಕೇಳಾಕತ್ತೀನಿ, ಪುರಾಣ ಕೇಳಿಲ್ರಿ ಗುರುಗಳನ್ನ.
ಹಾ. ಹೌದು ಹೌದು.
ಈಗ ಪೂಜಾ ಗಣಪತಿ ನನ್ನ ಮಗ ಅದಾನ, ನನ್ನ ಮಗನ ಹೇಳಾಕತ್ತೀರೋ ಮತ್ತು ನೀವು ಸೃಷ್ಟಿ ಮಾಡಿದ ಆ ಮಗನ ಹೇಳಾಕತ್ತೀರೋ ಅಂತ ನಾ ಕೇಳೀನಿ.
ಹಾ. ಹಾ ಹಾ
ನನ್ನ ಗಣ ನಾ ಸೃಷ್ಟಿ ಮಾಡಿದ ಗಣಪತಿ ಪಲ್ಯ ರುಂಡ ಚಲೋ ಇತ್ತು, ನಿಮ್ಮ ಅಪ್ಪ ಹೊಡೆದ ಆಣಿ ರುಂಡ ತಂದ ಚನ್ನು, ಸದ್ಯ ನನ್ನ ಮಗ ಪೂಜೆ ಆಗತ್ತ, ನೀವು ನನ್ನ ಮಗ ಹೌದಿಲ್ಲ?
ಹಾ ಹಾ. ಹೌದು.
ನನ್ನ ಮಗ. ಏನು ನೀವು ಸ್ತೋತ್ರ ಮಾಡ್ಕೊಂಡಿಲ್ಲ, ಅವ ಯಾರ ಆತ ನಾ ಕೇಳೇನಿ, ಹೌದಿಲ್ಲ?
ಹಾ ಹಾ. ಅಂದ್ರ ಇಲ್ಲೊಬ್ಬ ಇಲ್ಲೊಬ್ಬ ಕೂತ್.
ಅದನ್ನ ಹೇಳ್ರಿ ಮೊದಲ. ಏ ನಾವು ಭೂಮಿ ತಲೆ ಪೂಜೆ ಆಗ್ಯಾನೋ ಏನು ಎಲ್ಲೋ, ಅವ ಗಣಪತಿಗೆ ಆಣಿ ರುಂಡ ಐತೋ ಏನ್ ಹೆಂಗದಾನ ಗೊತ್ತಬೇಕಲ್ಲ, ಹೌದಿಲ್ಲ?
ಹಾ. ಹೌದು. ಹಾ ಹಾ.
ನನ್ನ ಗಣಪತಿಗೆ ಆಣಿ ರುಂಡ ಐತಿ, ಬರಾಕ ಒಂದು ಕಾರಣ ಐತಿ, ಕಾರಣ ಹೇಳೇನಿ.
ಹಾ.
ಮತ್ತು ನಿಮ್ಮ ಗಣಪತಿ ಹೆಂಗದಾನು? ಇಡು ಸುತ್ತ ಬಂದು ನಮ್ಮ ಹಂಗದಾನೋ ಏನು ಕುದುರೆ ಮುಖದವದಾನೋ ಹೆಂಗದಾನ ಗೊತ್ತಾಗಬೇಕಲ್ಲ.
ಹಾ. ಹಾ ಹಾ. ನೋಡೋಣ ಹೇಳ್ತಾರಲ್ಲ.
ನಾ ಅದನ್ನ ಕೇಳಾಕತ್ತೀನಿ ನಿಮ್ನ.
ಆಗಲ್ರಿ.
ಎಲ್ಲಾ ಬಿಡ್ತೀರಿ, ಎಂಬತ್ನಾಲ್ಕು ಬಿಡು ಇದಾಕತ್ತಿ, ಪುರಾಣದಾಗ ನೋಡು, ಪುರಾಣದಾಗ ನೋಡು ಗುರುಗಳ, ಹೌದಿಲ್ಲ?
ಹಾ. ಆಗಲ್ರಿ. ಹೋಗ್ರಿ.
ಪ್ರಯಾಸ ಪಟ್ಕೊಂಡಿರಿ, ಇಬ್ರು ಮಂದಿ ಕೂಡ ಸೃಷ್ಟಿ ಮಾಡೀರಿ, ಹೌದಿಲ್ಲ?
ಹಾ. ಮಾಡ್ಯಾರ. ಹಾ.
ಸೃಷ್ಟಿ ಮಾಡಿದ ಗಣಪತಿ ಯಾರ ಆತ ನಾ ಕೇಳಾಕತ್ತೀನಿ, ಉತ್ತರ ಹೇಳಾಕ ಸುತ್ತಿ ಬಳಸಿ ಸುತ್ತಿ ಬಳಸಿ ಬರಾಕತ್ತೀನಿ. ಮತ್ತೇನ್ ಹೇಳ್ತೀರಿ?
ಹಾ.
ಏ ನೀವ ಬ್ಯಾರೆ ಹಾದಿ ಹಿಡ್ದಿರಿ, ಆಹಾ ನಮ್ಮ ಗಾಡಿ ಸೀದಾನ ಐತಿ. ಅದಕ್ಕೆ ಹೇಳ್ತಾರೆ, ಏನ್ ಹೇಳ್ತಾರು?
ಹೋಗಲಿಲ್ಲ. ಏನಂತ?
ಗಂಡ ಅಂದ್ರ ರೋಡ್ ಇದ್ದಂಗ, ಹೆಂಡತಿ ಅಂದ್ರ ರೋಡ್ ಬ್ರೇಕ್ ಇದ್ದಂಗ.
ಹಾ ಹಾ.
ಗಂಡ ಅಂದ್ರ ರೋಡ್ ಇದ್ದಂಗ, ಹೆಂಡತಿ ಅಂದ್ರ ರೋಡ್ ಬ್ರೇಕ್ ಇದ್ದಂಗ.
ಹಾ ಹಾ. ಹೌದು.
ಗಂಡನ ಗಾಡಿ ಎಟ್ಟ ಸ್ಪೀಡ್ ಇದ್ರು ಕೂಡ ರೋಡ್ ಬಿಟ್ಟು ಬಂದ ಬ್ರೇಕ್ ಹಾಕಬೇಕ, ಸ್ಲೋ ಆಗಬೇಕ ಅಲ್ಲಿ, ಹೌದಿಲ್ಲ?
ಹಾ ಹಾ. ಸ್ಪೀಡ್ ಹೊಡೆದ್ರ. ಹಾ ಹಾ.
ಹಂಗೈತಿ ಯಾವಾರ ಹಿಂಗೈತಿ ಗುರುಗಳ ಗಣಪತಿ ನಾವು ಹೇಳಾಕತ್ತಿರ್ಲ, ನೀವು ಸ್ತೋತ್ರ ಮಾಡ್ಕೊಂಡಿರ್ತಕ್ಕಂಥ ಗಣಪತಿ ಯಾರ?
ಹೌದು. ಹೆಂಗದ? ಹಾ ಹಾ. ಯಾರು?
ನನ್ನ ಗಣಪತಿ ಸದ್ಯ ಪೂಜೆ ಅದಾನು, ನಿಮ್ಮ ಎಲ್ದಾನ ಅಂತಕ್ಕಂಥದ್ದು ಕೇಳಾಕತ್ತೀನಿ.
ಹಾ ಹಾ.
ಮತ್ತು ಹೊಳೆ ಸುತ್ತಿ ಬಳಸಿ ಅಲ್ಲೇ ಬರಾಕತ್ತೀರಿ, ಹೌದಿಲ್ಲ?
ಆಗಲಿ. ಹಾ.
ಮತ್ತೊಂದು ಕೇಳಿದ್ರು ಅವರು, ಹೌದಿಲ್ಲ?
ಏನಂತ? ಹಾ.
ಹಾ, ಬ್ರಹ್ಮನಿಂದ ತನ್ನ ಶರೀರವನ್ನು ಧಾರಣೆ ಮಾಡಿಕೊಂಡು ಒಂದು ಹೆಣ್ಣು ಒಂದು ಗಂಡು ಅಂತಕ್ಕಂಥ ಸೃಷ್ಟಿ ಮಾಡಿದ.
ಧಾರಣೆ ಮಾಡಿ ಮಾಡಿ ಆಯಿತು.
ಅವಾಗ ಮೈಥುನ ಸೃಷ್ಟಿ ಆಯ್ತು, ಅವಾಗ ಹೆಣ್ಣಿಂದ ಚಾಲು ಆತು ಅಂದ್ರಿ.
ಹೌದೌದು.
ಅದಕ್ಕಿಂತ ಪೂರ್ವದಾಗ ಹೆಣ್ಣಿಲ್ಲ,
ನಮ್ಗೆ ಗೊತ್ತಿಲ್ಲ.
ಹೆಣ್ಣಿಲ್ಲ, ಹೌದಿಲ್ಲ?
ಹಾ ಹಾ. ಹಾ.
ನೀವು ಬಂದದ್ದೆಲ್ಲಿ?
ಎಲ್ಲಿ?
ಪ್ರಳಯದಿಂದ ಈಚ ಕಡೆ ಹೇಳಾಕತ್ತೀರಿ ನೀವು.
ಹಾ ಹಾ.
ನಿರಾಕಾರ ಆಕಾರ ಶೂನ್ಯ ತ್ರಿಶೂನ್ಯ ಅಂತ ಬರ್ತಾವ.
ಹಾ ಹಾ.
ಮತ್ತ ಆ ಕಡೆ ಯಾರ್ಯಾರಿದ್ರು?
ಹಾ.
ಹೌದಿಲ್ಲ?
ಯಾರಿದ್ರು?
ಬೇಕಲ್ಲ, ಹೌದಿಲ್ಲ? ಸದಾಶಿವನ್ ತಗೊಂಡು ಬಂದ್ರಿ, ಸದಾಶಿವನ ಸೃಷ್ಟಿ ಮಾಡ್ಕೋಬೇಕಾಗಿತ್ತು, ಸದಾಶಿವನಿಂದ ಪಾಲನೆ ಮಾಡ್ಕೋಬೇಕಾಗಿತ್ತು, ಸದಾಶಿವನಿಂದ ಎಲ್ಲಾ ಮಾಡ್ಕೋಬೇಕಾಗಿತ್ತು.
ಹಾ ಹಾ. ಹೌದು.
ಅವನು ಬಿಟ್ರಿ, ಕೆಳಗಿನವ್ರು ಮೂರು ಮಂದಿನ ಮತ್ತೆ ತಗೊಂಡು ಬಂದ್ರಿ.
ತಗೊಂಡ್ ಬಂದ್ರು.
ನಾ ಒಬ್ಬರಕಿನ ಹಿಡ್ದೇನಿ.
ಹಾ ಹಾ.
ಯಾರು? ಪ್ರಧಾನವಾದ ಪ್ರಕೃತಿ, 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 ಹೌದಿಲ್ಲ?
ಹಾ ಹಾ. ಹಾ.
ಅಕ್ಕಿನಿಂದ ಸರ್ವ ಸೃಷ್ಟಿ ಆಗೈತಿ, ಅಕ್ಕಿನ ನಡೆದೈತಿ.
ಹಾ ಹಾ. ಹಾ.
ಒಬ್ಬಕ್ಕಿನ ನಾ ತಗೊಂಡು ಬರಾಕತ್ತೀನಿ, ನೀವಿನ ಹತ್ತು ಮಂದಿ ತಗೊಂಬರ್ರಿ, ನನ್ನ ಪ್ರಕೃತಿಗೆ ಸಮಾನ ಆಗೋದಿಲ್ಲ.
ಹೌದು. ಹಾ ಹಾ.
ಸ್ವತಃ ನಿಮ್ಮ ಅಪ್ಪನ ಹೇಳ್ಯಾನ ಮತ್ತೆ ಈ ಮಾತು, ಹೌದಿಲ್ಲ?
ಆಗೋದಿಲ್ಲ. ಅದಕ್ಕೆ ನಾ ಏನು ನಾ ಏನು ಹೇಳ.
ನಾ ಹೇಳದಲ್ಲ ಮತ್ತಿದ ಪ್ರಕೃತಿಗೆ ಸಮಾನಳಾದ
ಹಾ. ಹಾ.
ಹೌದು.
ಸಮಾನಳಾದ ಅಧಿದೇವತೆ ಮತ್ತೊಂದಿಲ್ಲ, ಎಲ್ಲವೂ ಪ್ರಕೃತಿ ತತ್ವದಲ್ಲಿ ಅಡಗಿದೆ ಅಂತೇಳಿ ಪರಮಾತ್ಮನ ಹೇಳ್ಯಾನು.
ಇಲ್ಲ. ಹೌದು.
ಹೌದಿಲ್ಲ?
ಹಾ ಹಾ.
ಎಲ್ಲವೂ ಪ್ರಕೃತಿ ತತ್ವದಲ್ಲೇ ಅಡಗಿದೆ ಅಂದಾಗ ಇದೆಲ್ಲವೂ ಪ್ರಕೃತಿ ತತ್ವ.
ಅಲ್ಲ. ಹಾ ಹಾ. ಹಾ. ಹೌದು.
ಹೌದಿಲ್ಲ?
ಕಾಣೋದೆಲ್ಲ ಪ್ರಕೃತಿ.
ಪ್ರಕೃತಿ ತತ್ವ ಪಂಚಭೂತಗಳಿಂದ ಶರೀರ ಧಾರಣೆ ಮಾಡ್ಕೊಂಡು ಪಂಚಭೂತದಿಂದ ಕೂಡಿರ್ತಕ್ಕಂಥ ಈ ಶರೀರ ಹೆಣ್ಣೈತಿ, ಆತ್ಮ ಗಂಡ ಐತಿ.
ಹಾ ಹಾ. ತತ್ವ. ಹಾ ಹಾ. ಹೌದು. ಹಾ.
ಬಾಡಿಗೆ ಮನ್ಯಾಗ ನೀವ್ ಅದಿರಿ, ಮತ್ ನನ್ನ ಮನ್ಯಾಗ ನೀವಿದ್ದ ಏನ್ ಮಾಡ್ರಿ ಅಂತ ನಾವು ಕೇಳಿದಾಗ ಅಲ್ಲೇ ಬಿಟ್ರ ಅವ್ರು.
ಹಾ.
ನಾ ಹೇಳಿನಿ ಅವ್ರಿಗೆ, ಏನ್ ಹೇಳಿನಿ?
ಏ ಅದನ್ನ ಅದ ಅದ ಒಂದು ಹತ್ತೈತೆ ಅವ್ರಿಗೆ ಈಗ.
ಹೌದಿಲ್ಲ?
ಹಾ.
ಏ ಒಂದು ಚಪ್ಪಲಗ ಕಿಮ್ಮತ್ತೈತಿ, ಈ ಶರೀರಕ್ಕೆ ಕಿಮ್ಮತ್ತಿಲ್ಲ.
ಹಾ. ಕಿಮ್ಮತ್ತಿಲ್ಲ.
ಹೌದಿಲ್ಲ? ಅದು ಶರೀರ ಕಿಮ್ಮತ್ತಿಲ್ಲ ಗುರುಗಳು, ಶರೀರ ಬಿಟ್ಟು ಬಿಡ್ರಿ, ಜೀವಾತ್ಮಾಗ ತಿರ್ಗಾಡ್ರಿ ನೋಡು ಅಕ್ಕತ್ತಿ.
ಹೌದು.
ಶರೀರ ಕಿಮ್ಮತ್ತಿಲ್ಲ ತಗೊಂಡ್ ಏನ್ ಮಾಡ್ತೀರಿ ಮತ್ತೆ ಅದನ್ನ?
ಆಗಂಗಿಲ್ಲ. ಹಾ.
ಈಗ ಶರೀರ ಐತಿ ಹೇಳಿ ಮಾತಾಡಕತ್ತೀರಿ, ಶರೀರ ಐತಿ ಹೇಳಿ ಹಾಡಕತ್ತೀರಿ, ಶರೀರದಿಂದ ಎಲ್ಲಾ ಕಾರ್ಯ ಮಾಡ್ಕೊಳಕತ್ತೀರಿ.
ಹೌದು. ಹಾ ಹಾ.
ಇದು ಶರೀರ ಅಂತಕ್ಕಂಥದ್ದು, ಶರೀರ ಅಂತಕ್ಕಂಥದ್ದು ಒಂದು ಗಾಡಿ ಇದ್ದಂಗ, ಅದಕ್ಕೆ ನೀವು ಡ್ರೈವರ್ ಇದ್ದಂಗ.
ಹೌದು. ಇಲ್ದಿದ್ರ ಹಾ ಹಾ.
ಹೌದಿಲ್ಲ?
ಹೌದು.
ಮತ್ತೆ ಹೇಳ್ತಾರ ಲಾಸ್ಟ್ ಮಾಡಿದಾಗ ಪರಮಾತ್ಮನ ಶರೀರವನ್ನು ಸೃಷ್ಟಿ ಮಾಡಿಕೊಂಡು ಧಾರಣೆ ಮಾಡಿಕೊಂಡು ಶರೀರವನ್ನು ಕೊಡ್ಕೊಂಡ ಅಂತಕ್ಕಂಥ ಮಾತನ್ನ ಹೇಳಕತ್ತೀರಿ.
ಏನು? ಹಾ. ಧಾರಣೆ ಮಾಡಿ ಹೇಳ್ತಾರು.
ಹೌದಿಲ್ಲ? ನಿಮ್ ಪರಮಾತ್ಮ ಕೊಡ್ಕೋಬೇಕಾದ್ರ ಬ್ಯಾರೆ ಏನಾರ ಮಾಡ್ಕೋಬೇಕಾಗಿತ್ತು, ಶರೀರದಾಗ ಯಾಕೆ ಹೊಕ್ಕವ?
ಹೌದು. ಹಾ. ಹಾ. ಏ, ಮತ್ತೊಂದು ಮಾಡ್ಕೊಂಡ್ರೆ ಮತ್ತೊಂದು ಜೂಪ್ ಮತ್ತೊಂದು ಜೂಪ್.
ಕುರ್ಚಿ ಇತ್ಲ ಇಲ್ಲಿ, ಪೆಟ್ಟಿಗಿತ್ಲ ಇಲ್ಲಿ, ಕಂಬಿತ್ಲ ಇಲ್ಲಿ, ಎಲ್ಲ ಇದ್ದುಲ್ಲ, ಮತ್ ಶರೀರ ಯಾಕೆ ಬೇಕಾತು?
ಹಾ. ಹೌದು ಹೌದು.
ಆ ಶರೀರ ಅಂತಕ್ಕಂಥದ್ದು ಹೆಣ್ಣೈತಿ, ಹೆಣ್ಣಿನ ಬಿಟ್ರೆ ನಿಮಗೆ ಗತಿ ಇಲ್ಲ. ಸರ್ವ ಕಾರ್ಯಕ್ಕೆ ಸೃಷ್ಟಿ ಆಯ್ತು, ಸ್ಥಿತಿ ಆಯ್ತು, ಪ್ರತಿಯೊಂದು ಕಾರ್ಯಕ್ಕ ಒಂದೊಂದು ದಗದಾಗಬೇಕಾರ ಹೆಣ್ಣ ಕಾರಣದಾಳು ಹೆಣ್ಣು ಬೇಕಾ ಬೇಕು.
ಹೌದು. ಬೇಕ್ರಲ್ಲ.
ಮತ್ತೊಂದು ಸುದ್ದಿ, ಹೌದಿಲ್ಲ?
ಏನು ಹೇಳ್? ಹ್ಞೂ.
ಇವತ್ತು ನನ್ನ ಮದುವೆ ಆದ್ರಿ, ಕೊಳ್ಳಾಗ ಗುಳದಾಳೆ ಕೊಟ್ರಿ, ಹಣಿ ಮ್ಯಾಗ ಕುಂಕುಮ ಇಟ್ರಿ, ಕಾಲ ಕಾಲುಂಗ್ರ ಇಟ್ರಿ, ನೀವು ಸತ್ತ ಮೇಲೆ ಅದನ್ನೆಲ್ಲ ತಗೊಂಡು ಹೋದ್ರಿ, ನಾ ಸತ್ತ ಮೇಲೆ ಏನ್ ತಗೊಂಡು ಹೋದ್ರಿ ಅಂತ ನಾ ಕೇಳಿದ್ನಿ.
ಹಾ. ಕೇಳ್ರಿ.
ಇವ್ರು ಬಿಟ್ರು, ನಾ ಸತ್ತ ಮೇಲೆ ಹಣಿಗಿನ ಹೆಂಡಿ ಹಚ್ಕೋತೀಯನ ಅಂತಾರೆ ಇವ್ರು.
ಹಾ. ಹ್ಞೂ, ಮತ್ತೆ ಬರೋಬರಿತ್ಲ.
ಹೌದಿಲ್ಲ?
ಹ್ಞೂ.
ಹೆಂಡಿ ಹಚ್ಕೋತೀನ ಅಂತಾರೆ ಇವ್ರು.
ಹಾ ಹಾ. ಖರೆ.
ಇಲ್ಲಿ ನೋಡ್ ಗುರುಗಳ, ನಾ ಯಾವಾಗ ನಿಮ್ಮ ತಕ ಬನ್ಯೋ ಅವಾಗ ನಿಮ್ಮ ದೀಪಕ್ಕ, ನಿಮ್ಮ ಮನಿ ದೀಪಕ್ಕ ಬೆಳಕು ಪ್ರಜ್ವಲಿಸ್ತೈತಿ.
ಖ. ಹಾ. ಹಾ. ಹೌದಲ್ಲ.
ಹೆಣ್ಣು ಜಗದ ಕಣ್ಣು ಅಂದಾರ.
ಹೌದಲ್ಲ.
ಹೆಣ್ಣು ಜಗದ ಕಣ್ಣು, ಒಲಿದರೆ ನಾರಿ, ಮುನಿದರೆ ಮಾರಿ.
ಜಗತ್. ಹಾ. ಹಾ ಹಾ. ಮಾರಿ. ಹ್ಞೂ.
ಯಾಕಪ್ಪ ಅಂತ ಕೇಳಿದ್ರ, ಸ್ವತಃ ತ್ರಿಮೂರ್ತಿ ಆಗಿರ್ತಕ್ಕಂಥ ಈಗೇನು ಪರಮಾತ್ಮ ಹಂಗ ಮಾಡ್ದ ಹಿಂಗ ಮಾಡ್ದ ಸರ್ವಲೋಕಕ್ಕೆಲ್ಲ ಅನ್ನ ಹಾಕಿದ ಅಂತ ಹೇಳ್ತಿರಲ್ಲ, ಸ್ವತಃ ನಿಮ್ಮ ಪರಮಾತ್ಮಾಗ ನೀಗಲಾರ್ದ ಕೆಲಸನ ಮೌ ಮಾಡ್ಯಾಳ.
ಯಾಕ್ರಿ? ಹಾ ಹಾ. ಹೌದು. ಮಾಡ್ಯಾಳ.
ಹೌದಿಲ್ಲ?
ಹಾ.
ನೋಡ್ರಿ, ಸ್ವತಃ ನಿಮ್ಮ ನಿಮ್ಮ ಅಪ್ಪಗೆ ನೀಗಲಾರ್ದ ಕೆಲಸ ನಮ್ಮವ್ವ ಮಾಡ್ಯಾಳ.
ಮ ಏನು ಮಾಡ್ಯಾಳು?
ಏನಪ್ಪಾ ಅಂತ ಕೇಳಿದ್ರ ಇಲ್ಲಿ ನೋಡ್ರಿ, ನೋಡ್ರಿ, ವಿಷ್ಣು ಬ್ರಹ್ಮ ಮಹೇಶ್ವರರನ್ನ ಜಯಿಸದ, ವಿಷ್ಣು ಬ್ರಹ್ಮ ಮಹೇಶ್ವರನ್ನ ಜಯಿಸದ ಮಹಿಷಾಸುರನನ್ನ ದೇವಿ ಮರ್ದನ ಮಾಡ್ಯಾಳ ಪುರಾಣದಾಗ ಬರೀತಾರ.
ಹಾ. ಹೌದು.
ಅಂದ್ರ ನಿಮ್ಮ ಪರಮಾತ್ಮಗೂ ಅವನಿಗೆ ಗೆಲ್ಲಕ್ಕಾಗೋದಿಲ್ಲ, ವಿಷ್ಣುಗೂ ಗೆಲ್ಲಕ್ಕಾಗೋದಿಲ್ಲ, ಬ್ರಹ್ಮಗೂ ಗೆಲ್ಲಕ್ಕಾಗೋದಿಲ್ಲ.
ಆಗೋದಿಲ್ಲ. ಆಗಂಗಿಲ್ಲ. ಹಾ ಹಾ.
ಸ್ವತಃ ಒಬ್ಬಕ್ಕೆ ಹೆಣ್ಣ, ಒಬ್ಬಕ್ಕೆ ತಾಯಿ ಮಹಿಷಾಸುರನ ಮರ್ದನ ಮಾಡಿ ಈ ಜಗತ್ತಿನೊಳಗ ಲೋಕ ಕಲ್ಯಾಣಕ್ಕಾಗಿ ಸದ್ಯ ನವರಾತ್ರಿ ಅಂದು ಒಂಬತ್ತು ಅವತಾರ ತೊಟ್ಟ ಒಂಬತ್ತು ದಿನ ನಾಡಿಗೆ ಬೆಳಕಾಗಿ ದೀಪ ಆಗಿ ಸದ್ಯ ಭೂಮಿ ತಲೆ ಪಾಡು ಉಳ್ಸ್ಯಾಳ.
ಹೌದು. ಹೌದು.
ಹಂಗ ನಿಮ್ಮ ಅಪ್ಪಗಳು ಏನು ಉಳ್ದತ್ತಿ?
ಹಾ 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 ಆಗಲಿ.
ಹೌದಿಲ್ಲ? ಒಟ್ಟಿನಲ್ಲಿ ಹೆಣ್ಣನ್ನೋದು ಹೆಚ್ಚೈತಿ, ಗಂಡ ಅನ್ನೋದು ಕಡಿಮೆ ಐತಿ.
ಹಾ
ಎಟ್ಟ ಮಾಡ್ರಿ ಗುರು ನೀವು ಬರ್ರಿ, ಒಟ್ಟ ತಾಯಿನ ಬಿಟ್ಟು ಕೊಡುದಿಲ್ಲ. ತಂದಿ ಗುರು ಅಂದ್ರಲ್ಲೋ, ತಂದಿಕ್ಕಿಂತಲೂ ಶ್ರೇಷ್ಠವಾದ ಗುರು ತಾಯಿನ ಅನ್ನುವಂಗ ಪುರಾಣದಾಗ ಬರ್ದಿಟ್ಟು ಮಾತದು. ನಾ ಹೇಳೋದು ಮಾತಲ್ಲ, ಪುರಾಣದಾಗಿದೆ.
ಹೌದು. ಹಾ ಹಾ
ಅಂದ್ರ ತಂದೆ ತಾಯಿ ಗುರು ಇವರು ಶ್ರೇಷ್ಠವಾದ ಗುರುಗಳು. ಇವರನ್ನ ಮೀರಿಸುವಂತ ಮತ್ತೊಂದು ಗುರು ಯಾವ್ದಪ್ಪ ಅಂತ ಕೇಳಿದ್ರ ಅದುವೇ ತಾಯಿ ಅನ್ನುವಂಗ ಪುರಾಣದಾಗ ಬರ್ದಾರ. ಇಲ್ಲಿ ಯಾರು ಹೆಚ್ಚಾದ್ರು?
ತಾಯಿ.
ಹೌದಿಲ್ಲ?
ಹಾ
ಮನೆ ಮೊದಲ ಪಾಠಶಾಲೆ ತಾಯಿ ಮನ್ ಜನ್ಯ ತಾನೇ ಮೊದಲ ಗುರು ಅಂತ ಹೇಳಂಗಿಲ್ಲ.
ಹಾ ಹಾ
ಪುರಾಣದಾಗ ಏನೈತಿ ನಾವು ಅದ್ರ ಬದ್ಧವಾಗಿ ಅಟ್ಟೆ ಹೇಳ್ಕೊತ ಹೋಗ್ಕು ನಾವು.
ಅವ್ರು ಹೇಳ್ಯಾರಲ್ಲ ಅದನ್ನ.
ಹೌದಿಲ್ಲ?
ಹಾ ಎದ್ಕೊಂಡು.
ಮತ್ತೊಂದು ಹೇಳಿದ್ರು ಅವರು.
ಹಾ
ಹಾ ಹೇಳ್ರಿ. ಹಾ ರೀ, ಹಾ ರೀ. ಯಾರ್ರೀ ತಾಯಿ ಹಾಕಬೇಕಾಗೈತೇನ್ರಿ? ಹೌದಿಲ್ರಿ? ಹಾ ರೀ, ಹೇಳ್ರಿ ಒಂದು ವಿಚಾರ. ಇಲ್ಲಿ ವಿಶೇಷವಾಗಿ ಹೇಳ್ಬೇಕಾದ್ರೆ ಒಂದೊಂದು ಗುಣಗಳು ಒಬ್ಬರು ಅಡಕವಾಗಿರ್ತಾವ. ಹಾಗೆ ಪರಮಾತ್ಮ ಅವ್ರು ಹೇಳಿದ್ರು, ಅವ್ರು ಲೋಕಕ್ಕೆ ಅನ್ನ ಹಾಕುವಂತ ಪರಮಾತ್ಮ ಸಕ್ಕರೆ ಗಿಟ್ಟ ಅಂತ ಹೇಳಿದ್ರು. ಅದ ಪರಮಾತ್ಮಗ ಹಂಕಾರ ಬಂದಿತ್ತು. ಇವ್ರೇನ್ ಮಾತು ಕೊಟ್ರಲ್ಲ ಅದು ವರ್ಜಿ ಕೊಡ್ತೀನಿ ನೋಡ್ರಿ. ಅದ ಪರಮಾತ್ಮಗ ಹಂಕಾರ ಬಂದ, ನಾನಾ ಶ್ರೇಷ್ಠ, ನನ್ನ ಹೊರತು ಅನ್ಯ ದೇವ್ರಲ್ಲ ಅಂತೇಳಿ ಇವ್ರ ಅಪ್ಪ ಏನ್ ಮಾಡಿದ?
ಬಾ
ಪರಮಾತ್ಮ ಏನು ಮಾಡಿದ್ರಿ?
ಏನು ಮಾಡಿದ್ದ? ಏನ್ರಿ?
ಸೊಕ್ಕ ಬಂದ ಕೇರಿಂದ ಹೆಚ್ಚಾಕಿದ್ದೀವಿ.
ಹಾ ಹೌದು ಹೌದು.
ಅವಾಗ ನನ್ನ ತಾಯಿ ಏನು ಮಾಡ್ಯಾಳ್ರಿ?
ಏನು ಮಾಡ್ಯಾಳ?
ಸಣ್ಣದೊಂದು ತತ್ತಿ ಆಕಾರದಾಗ ಬ್ರಹ್ಮಾಂಡವನ್ನು ತಯಾರು ಮಾಡಿದ್ಲು.
ತಯಾರು ಮಾಡಿ
ಸಣ್ಣದೊಂದು ತತ್ತಿ ಆಕಾರದ ಬ್ರಹ್ಮಾಂಡ ತಯಾರು ಮಾಡಿದ್ಲು. ಇವರ ಪರಮಾತ್ಮನ ಒಳಗೆ ಬಿಟ್ಲು.
ಹಾ ಹಾ ಹೌದು ಹೌದು.
ಆ ತತ್ತಿಯಾಗ ಬಿಟ್ಲು.
ಹಾ
ತತ್ಯಾಗ ಬಿಟ್ಟಾಗ ಅಂತ ಬ್ರಹ್ಮಾಂಡಗಳು ಏಳಿದ್ದು, ಏಳು ಬಾಗಲಾಗ ಎಂತ ಪರಮಾತ್ಮಗಳು ನಿಂತಿದ್ರು.
ಹೌದು.
ಅವಾಗ ಪರಮಾತ್ಮ ಹೇಳ್ತಾನ, ತಾಯಿ ನಿನಕ್ಕಿಂತ ಶ್ರೇಷ್ಠವಾದ ಬ್ರಹ್ಮಾಂಡ ಮತ್ತೊಂದಿಲ್ಲ, ನೀನ ಹೆಚ್ಚಿನ ಮಾತು ಇವ್ರ ಅಪ್ಪ ಹೇಳ.
ಹಾ ಹಾ
ಯಾರು ಹೆಚ್ಚಾದ್ರಿ?
ತಾಯಿ.
ಹೌದಿಲ್ಲ? ಇವ್ರ ಅಪ್ಪನ ಅಹಂಕಾರ ಮುರಿದವ್ರು ಯಾರು?
ಹ್ಮ್
ನಮ್ಮ ತಾಯಿನ. ಅಲ್ಲಿ ಹೆಂಡತಿ ಪಾರ್ವತಿ, ಪಾರ್ವತಿ ಪರಮಾತ್ಮನ ಸೊಕ್ಕ ಮುರಿದ ಅಂದ್ರ ಹೆಚ್ಚ ಯಾರಾದ್ರಿ? ಹ್ಯಾಂತ ಹೆಚ್ಚಾದಲ್ಲ, ಗಂಡ ಹೆಚ್ಚಾದು ಮತ್ರಿ?
ಬರೀ ತಂದೆ.
ಹೌದಿಲ್ಲ ಕಾಕ?
ಹಾ ಏನ ಏನ
ಇನ್ನೊಂದು ಮಾತಂದ್ರ ಅವರು ನಮ್ಮ ಅಣ್ಣ ಅಂತಿದ್ದವ, ಏ ಮ್ಯಾಗಿಂದ ಕೇಂದ್ರ ಸ ನಮ್ಮ ಮ್ಯಾಗಿಂದ ರಾಜ್ಯ ಸರ್ಕಾರದಾಗ ಗೃಹಲಕ್ಷ್ಮಿ ಯೋಜನೆ ತಂದಾರ, ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಕೊಡ್ತಾರಂದ ಗುರುಗಳೊಂದು ಮಾತಂದ್ರು.
ಹಾ ಹಾ ಹಾ
ಏ ಅಲ್ಲಿ ಮಾಮ ಹಣಕಾಸುದಾನು, ಹಣಕಾಸು ಬಿಡ್ತಾನು. ಗುರುಗಳ ದುಡ್ಡಿದ್ರ ದುನಿಯಾ, ಹೌದಿಲ್ಲ? ಲಕ್ಷ್ಮಿ ಮೊದಲು ಬರ್ಬೇಕು ಆವೋ ಆವೋ ಅಂತೇಳಿ. ಲಕ್ಷ್ಮಿ ಯಾವ್ದದ? ರೊಕ್ಕ ಅನ್ನೋದು ಲಕ್ಷ್ಮಿ ಐತಿ, ರೊಕ್ಕ ಅನ್ನೋದು ಆಟ ಆಡ್ತೈತಲ್ಲ, ಲಕ್ಷ್ಮಿ ಅಂತ ಕರಿತೀರಿ. ಅದಕ್ಕೆ ಶಿವ ಅಂತ ಕರಿಬೇಕಾಗಿತ್ತು, ವಿಷ್ಣು ಅಂತ ಕರಿಬೇಕಾಗಿತ್ತು. ಮೊದಲು ರೊಕ್ಕ ಅನ್ನೋದು ಲಕ್ಷ್ಮಿ ಐತಿ. ನಿಮ್ಮ ಸರ್ಕಾರ ನಿಂತಿದ್ದ ಲಕ್ಷ್ಮಿ ಮ್ಯಾಲ ಐತಿ. ಓರಿ ಸಿದ್ದರಾಮಯ್ಯ ಬಿಟ್ಟಣಂತಾರಿಲ್ರಿ, ಸಿದ್ದರಾಮಯ್ಯ ಏನ್ ಬಿಟ್ರಿ ಅಲ್ರಿ? ಗಬ್ರಿ ಅಣ್ಣ ಕಾಕ, ಸಿದ್ದರಾಮಯ್ಯ ಏನ್ ಬಿಟ್ಟ? ರೊಕ್ಕ ಬಿಟ್ಟ. ರೊಕ್ಕ ಅಂದ್ರೆ ಏನದ? ಮತ್ತ ರೊಕ್ಕ ಅನ್ನೋದ ಮೊದಲು ಲಕ್ಷ್ಮಿ ಐತಿ. ಸಿದ್ದರಾಮಯ್ಯ ಲಕ್ಷ್ಮಿ ಮ್ಯಾಲ ಕುಂತಾನವ.
ಆ ಆ ಲಕ್ಷ್ಮಿಯನ್ನ ಬಿಟ್ಟಾಗ ಈ ಲಕ್ಷ್ಮಿಗಳು ಹಿಂಗ ಹಿಂಗ ಮಾಡಕ್ ಚಾಲು ಮಾಡ್ತಾವ ಅಂದ್ರೆ ಚಾಲು ಹಾಕಾವು. ಹೌದಿಲ್ಲೋ? ಅದಕ್ಕೆ ಎಟ್ಟ ಮಾಡ್ರಿ ಎಂತ ಮಾಡ್ರಿ, ಹೆಣ್ಣು ಅನ್ನೋದು ಶ್ರೇಷ್ಠತಿ, ಹೆಣ್ಣಿನ ಹೊರತ ಬ್ಯಾರೆ ಏನೂ ಅಲ್ಲ. ನಿಮ್ಮ ಅಪ್ಪಗಳು ಏನ ಮಾಡ್ರಿ ಎಂತ ಮಾಡ್ರಿ, ಒಟ್ಟಿನೊಳಗೆ ಹೆಣ್ಣನ್ನೋ ತತ್ವದೊಳಗ ನಿಮ್ದು ಆಟ ಐತಿ. ಆ ಹೆಣ್ಣನ್ನೋ ಗಡಿಗೆ ಒಳಗೆ ನಿಮ್ಮ ಆಟ ಐತಿ. ಪಡಿಕೆ ಅಂದ್ರೆ ಒಂದು ಮಾತಿನೊಳಗೆ ಪಡಿಕೆದೊಂದು ವಿಚಾರ ಹೇಳ್ಬೇಕಾಗೈತಿ ಅವ್ರಿಗೆ. ಪಡಿಕೆ ಚಕ್ತಾ ಇರ್ತ ನಮ್ಮ ಜಾನುವಕ್ಕಂದ, ಹೌದಿಲ್ಲೋ? ಏನಪ್ಪ ಅಂತ ಕೇಳಿದ್ರೆ, ಒಂದಾನೊಂದು ಕಾಲದಾಗ ಪಾಂಡವರಿಗೂ ಮತ್ತು ಕೌರವರಿಗೂ ಏನಾಯ್ತ್ರಿ, ಪಗಡಿ ಆಟ ನಡೆದಿತ್ತು. ಪಗಡಿ ಆಟದಾಗ ದ್ರೌಪದಿನ ಅಡ ಇಟ್ಟಿದ್ರು. ಯಾರ್ರೀ? ಪಾಂಡವರು.
ಹಾ ಹಾ.
ದ್ರೌಪದಿನ ಅಡ ಇಟ್ಟಾಗ ಯಾವ ದುಶಾಸನ ಶೀರಿಯನ್ನು ಸೆಳೆಬೇಕಂತೇಳಿ ಹೋದ, ಶೀರಿ ಸೆಳೆದ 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 ಬ್ಯಾಸೊತ್ತು ಸುತ್ತ ಹಾಕಿ ತೆಳಗ ಬಿದ್ದ ಚಕ್ರ ತಿರುಗಿ ಬಿದ್ದಾನ. ನೀವು ಹಂಗ ಬೀಳ್ಬೇಕಂದಿರಿ? ಆ ಪಡಿಕೆ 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 ಅನ್ನಕತ್ತೀರಿ. ಈ ಬ್ರಹ್ಮಾಂಡವನ್ನ ಪಡಿಕೆ ಮಾಡಿ ನಮ್ಮ ಅವ್ವ ಏನ್ ಬೇಕಾದ ಮಾಡ್ಯಾಳ.
ಅವ್ನ್ ಜಗ್ಗೇರಿ ಬಿದ್ದಾನ್ರಿ ಅವ್ರು, ಹಂಗ ಬೀಳತ್ತಾರ ದಪ್ಪ ದಪ್ಪ ಹಂಗ ಬಿದ್ದಾರ ನೋಡ್ರಿ ಇಲ್ಲಿ.
ಈಗ ಹಂಗೆ ಬೀಳತ್ತಾರ, ಹಂಗೆ ಬೀಳತ್ತಾರ ಅಂದೇನು? ಹೌದಿಲ್ಲ? ಇರ್ಲಿ, ಭಾಳ ಮಾತಾಡಿ ಭಾಳ ವಜಾಗದ್ ಬೇಡ. ಇನ್ನೊಂದು ರೂಪದ ಕ್ಯಾಲಿ ಅಂದ ಇನ್ನೊಂದು ಅವರು ಒಂದು ಗುರುಗಳ ನಿದರ್ಶನ ಹೇಳ್ಯಾರ, ಭಾಳ ಚಂದ ಹೇಳ್ರ ಅವ್ರು. ಏನ್ರಿ ಹಿರಿತನ ಬಗ್ಗೆ ಭಾಳ ಚಂದ ಹೇಳಿದ್ರ ಅವ್ರ.
ಏನ್ ಹೇಳ್ರಿ ಸರ?
ಹಿರಿತನ ಬಗ್ಗೆ ವರ್ಜಿ ಒಂದು ಮತ್ತೊಂದು ನಿದರ್ಶನ ಹೇಳಿ ಮುಂದಿನ ಸಂದಿಗೆ ಚಾನ್ಸ್ ಕೊಡೋಣ ಮತ್ತೆ ಅವ್ರಿಗೆ.
ಹೌದೌದು
ತಗೋರಿ ನೀವು.
ಹೌದೌದು.